ಹಲೋ ಫ್ರೆಂಡ್ಸ್, ವಿಂಟರ್ ಸೀಸನಲ್ಲಿ ಹೂ ಬರೋಂಥ ತುಂಬ ಪಾಪ್ಯುಲರ್ ಆಗಿರೋ ಪ್ಲ್ಯಾಂಟ್, ನಿಮಗೆಲ್ಲರಿಗೂ ಗೊತ್ತಿರೋವಂಥ ಪ್ಲ್ಯಾಂಟ್ kalanchoe plant. Kalanchoe ಪ್ಲ್ಯಾಂಟ್ನ ಕ್ಯಾಲಂಕೋಯಿ, ಕೆಲಾಂಚೋ, ಕೊಲಾಂಚೋ ಹೀಗೆ ಒಬ್ರೊಬ್ರು ಒಂದೊಂದು ರೀತಿ ಕರೀತಾರೆ. ಆದರೆ ಸ್ಪೆಲ್ಲಿಂಗೇ ಆ ರೀತಿ ಇದೆ, ಹಾಗಾಗಿ ಯಾವ ರೀತಿ ಬೇಕಾದರೂ ಕರಿಬಹುದು. ಇದೊಂದು ಪರ್ಮನೆಂಟ್ ಪ್ಲ್ಯಾಂಟ್, ಆದರೆ ಹೂ ಬರೋದು ವಿಂಟರ್ ಸೀಸನಲ್ಲಿ ಮಾತ್ರ. Kalanchoe ಮತ್ತು Poinsettia ಇವೆರಡೂ ಗಿಡಗಳದ್ದು ಲಾಸ್ಟ್ ಇಯರ್ ಗಿಡಗಳಿಂದನೇ ಕಟ್ಟಿಂಗ್ ತೆಗೆದು ಹಾಕೋದನ್ನು ನಾನು ತೋರಿಸಿದ್ದೆ. ಗಿಡಗಳ ಸೀಸನ್ ಮುಗ್ದೋದ್ಮೇಲೆ ಮಳೆಗಾಲ ಶುರುವಾಗುತ್ತೆ. ಮಳೆಗಾಲದಲ್ಲಿ ಈ ಗಿಡಗಳ ಕಂಡೀಷನ್ ನೋಡಿದರೆ ನಮಗೆ ನೆಕ್ಸ್ಟ್ ಇಯರ್ ಇದು ನಿಜವಾಗ್ಲೂ ಬರುತ್ತೋ ಇಲ್ವೋ ಅನಿಸುತ್ತೆ, ಆ ರೀತಿಯಾಗಿರುತ್ತೆ. ಅದರಲ್ಲೂ Kalanchoe ಕಂಡೀಷನ್ ಅಂತೂ ನೀವು ಕೇಳೋದೇ ಬೇಡ, ಕೊಳ್ತಾಗಿರುತ್ತೆ. ಆದರೂ ಪ್ರತಿ ವರ್ಷ ನಾನು ಅದರಲ್ಲಿ ಎಷ್ಟು ಕಟ್ಟಿಂಗ್ ಸಿಗುತ್ತೆ ಅಷ್ಟನ್ನು ನಾನು ಸೇವ್ ಮಾಡಿಬಿಟ್ಟು ಹೊಸ ಪಾಟ್ಗಳಲ್ಲಿ ಹಾಕಿಟ್ಟಿರ್ತೀನಿ. ಹೊಸ ಪಾಟ್ ಅಂದರೆ ಹೊಸ ಪಾಟ್ ಮಿಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಸಾಮಾನ್ಯವಾಗಿ ಇದನ್ನ ನಾನು ಸೆಪ್ಟೆಂಬರ್ ಟೈಮಲ್ಲಿ ಮಾಡಿಟ್ಕೊಳ್ತೀನಿ. ಸೆಪ್ಟೆಂಬರ್ ಟೈಮಲ್ಲಿ ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು ಆ ಕಟ್ಟಿಂಗ್ಗಳೆಲ್ಲ ಹೇಗಾಗಿದೆ ಅಂತ. ಇದರಲ್ಲಿ ಎಷ್ಟು ಸಿಗುತ್ತೆ ಅಷ್ಟು ಕಟ್ಟಿಂಗ್ಗಳನ್ನ ನಾನು ಈ ಪಾಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ವಿಂಟರ್ ಸ್ಟಾರ್ಟ್ ಆದ ಕೂಡಲೇ ಇದರಲ್ಲಿ ನವಂಬರ್ ಫಸ್ಟ್ ವೀಕಿಂದನೇ ಮೊಗ್ಗುಗಳು ಬರೋಕ್ಕೆ ಶುರುವಾಗುತ್ತೆ. ಎಲ್ಲ ಕಟ್ಟಿಂಗ್ಗಳು ಚೆನ್ನಾಗಿ ಗ್ರೋ ಆಗಿ ಅದರಲ್ಲಿ ಬಡ್ಸ್ ಬಂದಿದೆ. ಒಂದು ಕಡೆಯಿಂದ ಹೂ ಅರಳ್ದ ಹಾಗೆ ಇನ್ನೊಂದು ಕಡೆ ಮೊಗ್ಗುಗಳು ಬಿಡ್ತಾ ಇರತ್ತೆ. ಹೂ ಪೂರ್ತಿ ಅರಳು ಹೋದ್ಮೇಲೆ ಆ ಹೂ ಒಣಗಿದ್ರೆ ಅದನ್ನು ಕಟ್ ಮಾಡಿಬಿಟ್ಟು ತೆಗಿತಾ ಇರಬೇಕು. ಆವಾಗ ಬಡ್ಸ್ ಇರುತ್ತಲ್ಲ, ಇದರಲ್ಲಿ ಹೂ ಬೇಗ ಅರಳುತ್ತೆ. ನೀರು ಹಾಕಬೇಕಾದ್ರೆ ಹೂವಿನ ಮೇಲೆ ನೀರು ಬೀಳದೇ ಇರೋ ರೀತಿ ಹಾಕಬೇಕು, ಗಿಡದ ಬುಡಕ್ಕೆ ಮಾತ್ರ ಹಾಕಬೇಕು. ಒಂದೊಂದ್ಸಲ ನೀರು ಹಾಕಬೇಕಾದ್ರೆ ಹೂವಿನ ಮೇಲೆ ನೀರು ಬೀಳಬಹುದು. ಹೂವಿನ ಮೇಲೆ ನೀರು ಬಿದ್ದಾಗ ಆ ಹೂ ತುಂಬ ಬೇಗ ಹಾಳಾಗುತ್ತೆ. ಆ ಹಾಳಾಗಿರೋ ಹೂವನ್ನು ಕಟ್ ಮಾಡಿ ತೆಗಿಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಹಾಳಾಗಿರುತ್ತೆ, ಇದನ್ನು ಕಟ್ ಮಾಡಿಬಿಟ್ಟು ತೆಗಿಬೇಕು. ಇದರಲ್ಲಿ ಇವಾಗ ಹೂ ಪೂರ್ತಿ ಅರಳಿದೆಯಲ್ಲ, ಇದರಲ್ಲಿ ಫಸ್ಟ್ ಅರಳಿರೋ ಅಂಥ ಹೂವು ತುಂಬ ಬೇಗ ಒಣಗುತ್ತೆ. ಆ ಒಣಗಿರೋ ಹೂವನ್ನು ಕಟ್ ಮಾಡಿಬಿಟ್ಟು ತೆಗಿಬೇಕು. ಹೂವಿನ ಸೈಜು ತುಂಬ ಚಿಕ್ಕದಾಗಿರೋದ್ರಿಂದ ತುಂಬ ಟೈಮ್ ಹಿಡಿಯುತ್ತೆ. ಆದರೆ ಈ ರೀತಿ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಹೂವು ತುಂಬ ದಿನ ತನಕ ಇರುತ್ತೆ. ಲಾಂಗ್ ಲಾಸ್ಟಿಂಗ್ ಅಂತ ಹೇಳೋದು ಇದಕ್ಕೇನೆ. ನಾವು ಹೂವನ್ನು ಜಾಸ್ತಿ ದಿನ ಇರೋ ರೀತಿ ಮಾಡ್ಕೋಬೇಕು ಅಂತಂದರೆ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನ ತುಂಬ ಪೇಷನ್ಸಿಂದ ಮಾಡ್ಕೋಬೇಕು. ಒಣಗಿರೋ ಹೂವನ್ನ ಕಟ್ ಮಾಡಿ ತೆಗೆದೇ ಹೋದರೆ ಇಲ್ಲಿ ಇನ್ನೂ ಅರಳೋಕಿರೋ ಮೊಗ್ಗುಗಳಿದೆಯಲ್ಲ, ಈ ಮೊಗ್ಗುಗಳು ಅರಳೋದು ನಿಧಾನನೂ ಆಗುತ್ತೆ. ಆ ಗಿಡದ ಎನರ್ಜಿನೆಲ್ಲ ಈ ಒಣಗ್ತಾ ಇರೋ ಹೂಗಳೇ ತಗೊಳುತ್ತೆ. ಹಾಗಾಗಿ ಮೊಗ್ಗುಗಳು ಅರಳೋದು ತುಂಬ ನಿಧಾನ ಆಗುತ್ತೆ. ಇದರಲ್ಲಿ ಕೆಲವು ಬಂಚಸ್ ನೋಡಿ ಪೂರ್ತಿ ಒಣಗೋಗಿದೆ. ಇದು ಸ್ಟಾರ್ಟಿಂಗಲ್ಲೇ ಅರಳಿದ್ದಂಥ ಹೂಗಳು, ನವಂಬರಲ್ಲೇ ಅರಳಿದಂಥ ಹೂಗಳು. ಹಾಗಾಗಿ ಪೂರ್ತಿ ಒಂದು ಬಂಚಸ್ಸೇ ಒಣಗೋಗಿದೆ. ಅದನ್ನ ಪೂರ್ತಿ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಈ ರೀತಿ ಒಂದೊಂದು ಬಂಚಸ್ನ ಪೂರ್ತಿ ಕಟ್ ಮಾಡಿ ತೆಗೆಯೋದು ತುಂಬ ಈಸಿ. ಒಂದೊಂದೇ ಹೂವನ್ನ ಕಟ್ ಮಾಡಿ ತೆಗೆಯೋದು ತುಂಬ ಕಷ್ಟ, ತುಂಬ ಟೈಮ್ ಬೇಕಾಗುತ್ತೆ. ಆ ಹೂವನ್ನ ಹಾಗೆ ಕೂಡ ಬಿಡ್ಬೋದು ನೀವು. ಆದರೆ ನೋಡೋದಕ್ಕೆ ಕೆಲವು ಹೂ ಒಣಗಿರುತ್ತೆ, ಕೆಲವು ಚೆನ್ನಾಗಿರುತ್ತೆ, ಈ ರೀತಿ ಕಾಣಿಸುತ್ತಲ್ಲ. ಹಾಗಾಗಿ ನಾನು ಆ ಒಣಗಿರೋ ಹೂವನ್ನ ಕಟ್ ಮಾಡಿ ತೆಗೆದ್ಬಿಡ್ತೀನಿ.
ಈ ಗಿಡಗಳಿಗೆ ನಾನು ಫರ್ಟಿಲೈಸರ್ ಯಾವ್ಯಾವಾಗ ಹಾಕಿದೆ ಅಂತ ಹೇಳ್ತೀನಿ. ನಾನು ಕಟ್ಟಿಂಗ್ ಹಾಕಬೇಕಾದ್ರೆ ಪಾಟ್ ಮಿಕ್ಸಲ್ಲಿ ಕಾಂಪೋಸ್ಟ್ ಮಿಕ್ಸ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಮೊಗ್ಗುಗಳು ಬರೋಕ್ಕೆ ಮುಂಚೆ ಒಂದು ಸಲ ಡ್ರೈ ಕಾಂಪೋಸ್ಟ್ನ ಹಾಕಿದ್ದೆ. ಮನೆಯಲ್ಲೇ ಮಾಡಿರೋವಂಥ ಗೊಬ್ಬರ ಇರುತ್ತಲ್ಲ, ಅದನ್ನು ಹಾಕಿದ್ದೆ. ಅದಾದಮೇಲೆ ನಾನು ನವಂಬರ್ ತಿಂಗಳಲ್ಲಿ ನೋಡಿ ಸೀವೀಡ್ ಫರ್ಟಿಲೈಸರ್ ಹಾಕ್ತಾಯಿದ್ದೀನಿ. ಒಂದು ಸಲ ಮೊಗ್ಗುಗಳು ಬರೋಕ್ಕೆ ಶುರುವಾದಮೇಲೆ ಲಿಕ್ವಿಡ್ ಫರ್ಟಿಲೈಸರ್ನೇ ಹಾಕಬೇಕು. ಆವಾಗ ರಿಸಲ್ಟ್ ಬೇಗ ಸಿಗುತ್ತೆ, ಬೇಗ ಹೂ ಕೂಡ ಬರುತ್ತೆ. 1 ಲೀಟ್ರ್ ನೀರಿಗೆ 1 ಸ್ಪೂನ್ ಅಂದರೆ 5 ml ಅಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೆ. ಈ ದೊಡ್ಡ ಬಕೆಟ್ ಆಗಿರೋದ್ರಿಂದ ದೊಡ್ಡ ಕ್ಯಾಪಷ್ಟು ಫುಲ್ ಹಾಕ್ಕೊಂಡಿದ್ದೀನಿ. ಹೂ ಪೂರ್ತಿ ಬಿಡೋಕ್ಕೆ ಶುರುವಾದಮೇಲೆ ಯಾವುದೇ ಫರ್ಟಿಲೈಸರ್ನ ಹಾಕೋ ಹಾಗಿಲ್ಲ. ಈ ಗಿಡಗಳಿಗೆ ನೀರಾಗಲಿ ಫರ್ಟಿಲೈಸರ್ ಆಗಲಿ ಹಾಕಬೇಕಾದ್ರೆ ಹೂವಿನ ಮೇಲೆ ಅಥವಾ ಮೊಗ್ಗಿನ ಮೇಲೆ ಬೀಳಲೇಬಾರ್ದು, ಬರೀ ಮಣ್ಣಿಗೆ ಮಾತ್ರ ಹಾಕಬೇಕು. ಸ್ಟಾರ್ಟಿಂಗಲ್ಲಿ ಈ ಗಿಡ ಸ್ವಲ್ಪ ಸ್ಲೋ ಆಗಿ ಬೆಳೆಯುತ್ತೆ. ಯಾವಾಗ ವಿಂಟರ್ ಶುರುವಾಗುತ್ತೆ ಆವಾಗ ಸ್ವಲ್ಪ ಸ್ಪೀಡಾಗಿ ಬೆಳೆಯುತ್ತೆ. ಹಾಗಾಗಿ ಈ ಗಿಡಗಳಿಗೆ ಚಿಕ್ಕ ಪಾಟೆ ಸಾಕಾಗುತ್ತೆ. ನಾನಿಲ್ಲಿ ಎಲ್ಲ Kalanchoe ಗಿಡಗಳಿಗೂ 6 ಇಂಚಿನ ಪಾಟನ್ನೇ ತೊಗೊಂಡಿದ್ದೀನಿ. ಈ ಕೆಲಾಂಚೋದಲ್ಲಿ ಓಲ್ಡ್ ವೆರೈಟಿ ಇರುತ್ತಲ್ಲ, ಅದು ಸ್ವಲ್ಪ ಹೈಟ್ ಇರುತ್ತೆ ಗಿಡ. ಹಾಗಾಗಿ ನೀವು ಅದಕ್ಕೆ 10 ಇಂಚ್ ಅಥವಾ 12 ಇಂಚಿನ ಪಾಟ್ ತೊಗೋಬೋದು. Poinsettia ಗಿಡಗಳಿಗೆ ಕೂಡ ಅಷ್ಟೇ, ಎಲೆಗಳ ಮೇಲೆ ನೀರು ಬಿದ್ದರೆ ಎಲೆಗಳು ತುಂಬ ಬೇಗ ಹಾಳಾಗುತ್ತೆ. ಇದಕ್ಕೂ ಕೂಡ ಅಷ್ಟೇ, ಬುಡಕ್ಕೆ ಮಾತ್ರ ನೀರು ಹಾಕಬೇಕು. ಒಂದೇ ಪಾಟಲ್ಲಿ 3 ಗಿಡಗಳು ಹೇಗೆ ಬಂದಿದೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ನಾನು ಕಟ್ಟಿಂಗ್ ಹಾಕಬೇಕಾದ್ರೆ ನೀವು ನೋಡಿರ್ಬೋದು, ತುಂಬ ಚಿಕ್ಕ ಚಿಕ್ಕ ಕಟ್ಟಿಂಗ್ಗಳು ಕೂಡ ಇತ್ತು. ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಸುಮ್ಮನೆ ಪಾಟಲ್ಲಿ ಹಾಕಿದ್ದೆ. ಅದು ಕೂಡ ಇವಾಗ ಹೂ ಬಂದಿರೋದ್ರಿಂದ ಬೇರೆ ಬೇರೆ ಕಲರ್ ಆಗಿದೆ. ಕೆಲವು ಕಟ್ಟಿಂಗ್ಗಳು ಮಿಕ್ಸ್ ಆಗಿಬಿಟ್ಟಿತ್ತು, ಹಾಗಾಗಿ ಒಂದೇ ಪಾಟಲ್ಲಿ 3 ಕಲರ್ ಬಂದಿದೆ. ಈ Kalanchoe ಗಿಡದಲ್ಲಿ ಈ ರೀತಿ ಮೊಗ್ಗಿದ್ದಾಗ ಈ ಮೊಗ್ಗುಗಳು ಅರಳೋದಕ್ಕೆ 6 ಅವರ್ಸ್ ಆದರೂ ಸನ್ಲೈಟ್ ಇರಲೇಬೇಕು. ಆ ಮೊಗ್ಗುಗಳೆಲ್ಲ ಪೂರ್ತಿ ಅರಳಿದ ಮೇಲೆ ಆ ಗಿಡನ ನೀವು ಎಲ್ಲಿ ಬೇಕಾದರೂ ಇಟ್ಕೋಬೋದು. ಸೆಮಿ ಶೇಡಲ್ಲಿ ಬೇಕಾದರೂ ಇಟ್ಕೋಬೋದು ಅಥವಾ ಇಂಡೋರಲ್ಲಿ ಕೂಡ ಇಟ್ಕೋಬೋದು. ಹೂ ಅರಳೋ ತನಕ ಮಾತ್ರ ಇದಕ್ಕೆ ಸನ್ಲೈಟ್ ಇರಲೇಬೇಕು. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇದ್ರ ಹೂ ನೋಡೋಕೆ ತುಂಬ ಚೆನ್ನಾಗಿರೋದ್ರಿಂದ ಮನೇದು ಒಂದು ಸೈಡಲ್ಲಿ ಇಟ್ಟರೆ ಯಾರಿಗೂ ಕಾಣಿಸಲ್ಲ. ಹಾಗಾಗಿ ಮನೆ ಎಂಟ್ರೆನ್ಸಿಗೆ ಈ ಗಿಡಗಳನ್ನು ಶಿಫ್ಟ್ ಮಾಡೋಣ ಅಂದ್ಕೊಂಡು ಈ ಸ್ಟ್ಯಾಂಡಿಗೆ ನಾನು ಜೋಡಿಸ್ತೀನಿ. ಲಾಸ್ಟ್ ಇಯರ್ ನಾನು ಹೂ ಪೂರ್ತಿ ಅರಳಿದ ಮೇಲೆ ಮನೆ ಮುಂದೆ ಫೋರ್ಟಿಕೋದಲ್ಲೇ ಇಟ್ಟಿದ್ದೆ, ಫುಲ್ ಶೇಡಲ್ಲೇ ಇಟ್ಟಿದ್ದೆ. ಆದರೆ ಈ ಸಲ ಸ್ವಲ್ಪ ಇನ್ನೂ ಮುಂದಕ್ಕೆ ಎಂಟ್ರೆನ್ಸ್ಗೆ ಇಡ್ತಾಯಿದ್ದೀನಿ. ಮೇಲ್ಗಡೆ ಸ್ಟ್ಯಾಂಡಿಗೆ ಇನ್ನೂ ಹೂ ಅರಳಬೇಕಾಗಿರೋ ಗಿಡಗಳನ್ನ ಇಡ್ತೀನಿ. ಇದರಲ್ಲಿ ಮೊಗ್ಗುಗಳು ಕೂಡ ಜಾಸ್ತಿ ಇರೋದ್ರಿಂದ ಸನ್ಲೈಟ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಮೇಲ್ಗಡೆಗೆ ಇದನ್ನು ಜೋಡಿಸ್ತಾ ಇದ್ದೀನಿ. ಇದು ಓಲ್ಡ್ ವೆರೈಟಿ Kalanchoe ಗಿಡ. ಇದರದ್ದು ಹೈಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕೆಳಗಡೆ ಸ್ಟ್ಯಾಂಡ್ಗೆ ಇಡ್ತಾ ಇದ್ದೀನಿ. ವಿಂಟರ್ ಸೀಸನಲ್ಲಿ ಟೆಂಪ್ರೇಚರ್ ಕಡಿಮೆ ಇರೋವಂಥ ಪ್ಲೇಸ್ಗಳಲ್ಲಿ ನೀರನ್ನು ನೋಡ್ಕೊಂಡು ಹಾಕಬೇಕು. ನಾವಿರೋ ಪ್ಲೇಸಲ್ಲಿ ಟೆಂಪ್ರೇಚರ್ ತುಂಬ ಕಡಿಮೆ ಇರೋದ್ರಿಂದ 2 ದಿನಕ್ಕೊಂದ್ಸಲ ನೀರು ಹಾಕ್ಬೋದು ಅಥವಾ 3 ದಿನಕ್ಕೊಂದ್ಸಲ ಹಾಕ್ಬೋದು. ನೀರು ಜಾಸ್ತಿ ಆದರೆ ಈ ಗಿಡ ಕೊಳೆಯುತ್ತೆ. ವಿಂಟರ್ ಸೀಸನಲ್ಲಿ ಮಾತ್ರ ನೀರಿನ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು.
Poinsettia ಎಲೆಗಳು ಕೂಡ ತುಂಬ ಬ್ರೈಟಾಗಿ ನೋಡೋಕೆ ಚೆನ್ನಾಗಿರೋದ್ರಿಂದ ಇದೇ ಸ್ಟ್ಯಾಂಡಲ್ಲಿ Kalanchoe ಗಿಡಗಳ ಜೊತೆನೇ ಜೋಡಿಸ್ತಾ ಇದ್ದೀನಿ. ಪಾಯಿನ್ಸೆಟಿಯಾದಲ್ಲಿ ಡಬಲ್ ಶೇಡಿಂದ ಎಲೆಗಳಿತ್ತು, ಆ ಗಿಡನ ನಾನು ಸೇವ್ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಲಾಸ್ಟ್ ಇಯರ್ Poinsettia ವಿಡಿಯೋದಲ್ಲಿ ಅದನ್ನ ನಾನು ತೋರಿಸಿದ್ದೆ. ನಾವು ಹೈಬ್ರಿಡಲ್ಲಿ ತುಂಬ ಡಿಫ್ರೆಂಟ್ ಶೇಡ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ, ಅಂಥ ಗಿಡಗಳನ್ನ ಸೇವ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಹೈಬ್ರಿಡ್ ವೆರೈಟೀಸ್ನೇ ಸೇವ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಒಂದೊಂದ್ಸಲ. ಅದರಲ್ಲೂ ರೇರ್ ವೆರೈಟಿ ಸೆಲೆಕ್ಟ್ ಮಾಡ್ಕೊಂಡಾಗ ಆ ಪ್ಲ್ಯಾಂಟ್ನ ಉಳಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ಈ Kalanchoe ಗಿಡಗಳನ್ನ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ಇದ್ರ ಹೂವು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನಾನು ಇವಾಗ ಇದನ್ನು ಇಲ್ಲಿ ಜೋಡಿಸಿದ್ದೀನಲ್ಲ, ಇದು ಮಾರ್ಚ್ ತನಕನೂ ಇರುತ್ತೆ. ಒಂದೊಂದು ಸಲ ಲೇಟಾಗಿ ಅರಳಿರೋ ಅಂಥ ಹೂವು ಇರುತ್ತಲ್ಲ, ಅದು ಏಪ್ರಿಲ್ ತನಕನೂ ಇರುತ್ತೆ. ಹಾಗಾಗಿ ನಾನು ಇದನ್ನು ಎಂಟ್ರೆನ್ಸಲ್ಲಿ ಇಟ್ಟಿದ್ದೀನಿ. ನನ್ನ ಚಾನಲ್ನಲ್ಲಿ ಈ Kalanchoe ಗಿಡಗಳನ್ನ ನೀವೆಲ್ಲ ತುಂಬ ಇಷ್ಟಪಟ್ಟಿದ್ದೀರಾ, ಇದನ್ನು ಸೇಲ್ ಮಾಡ್ತೀರಾ ಅಂತ ಕೂಡ ಕೇಳ್ತೀರಾ. ಇಲ್ಲ, ಇದನ್ನು ನಾನು ಸೇಲ್ ಮಾಡಲ್ಲ. ಯಾಕಂದರೆ ಈ ಸೀಸನ್ ಮುಗ್ದು ಹೋದ್ಮೇಲೆ ಇದರಲ್ಲಿ ಹೂ ಪೂರ್ತಿ ಹೋಗುತ್ತೆ. ಆವಾಗ ನಾನು ಮತ್ತೆ ಪುನಃ ಗಿಡಗಳನ್ನ ಸೇವ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ಪ್ಲ್ಯಾಂಟ್ಸ್ನ ನಾನು ಸೇಲ್ ಮಾಡೋಕ್ಕೋಗಲ್ಲ. ಈ Poinsettia ಗಿಡಗಳು ಕೂಡ ಅಷ್ಟೇ, ಇದರ ಎಲೆಗಳು ಫೇಡ್ ಆಗೋ ತನಕ ನಾನು ಇಲ್ಲೇ ಇಟ್ಟಿರ್ತೀನಿ. ಇದು ಕೂಡ 3-4 ಮಂತ್ಸ್ವರೆಗೆ ಇರುತ್ತೆ. ಆಮೇಲೆ ಇದು ನಿಧಾನವಾಗಿ ಗ್ರೀನ್ ಆಗಿ ಚೇಂಜ್ ಆಗುತ್ತೆ. ಆವಾಗ ನಾನು ಇದನ್ನು ತೆಗೆದ್ಬಿಟ್ಟು ಹಿಂದೆ ಇಟ್ಬಿಡ್ತೀನಿ. ಈ ಪ್ಲ್ಯಾಂಟ್ಸ್ ಕಟ್ಟಿಂಗ್ ನನಗೆ ನೆಕ್ಸ್ಟ್ ಇಯರ್ ಬೇಕಾಗಿರೋದ್ರಿಂದ ನಾನು ಇದನ್ನ ಸೇಲ್ ಮಾಡೋಕ್ಕೋಗಲ್ಲ. ಆದರೆ ಇವಾಗ ನೀವು ಯಾವುದೇ ದೊಡ್ಡ ನರ್ಸರಿಗಳಿಗೆ ಹೋಗಿ ಈ ಟೈಮಲ್ಲಿ ಇದು ಇದ್ದೇ ಇರುತ್ತೆ. Winter ಸೀಸನಲ್ಲಿ ಹೂ ಬಿಡೋ ಅಂಥ ತುಂಬ ಪಾಪ್ಯುಲರ್ ಪ್ಲ್ಯಾಂಟ್ ಆಗಿರೋದ್ರಿಂದ ಈ ಟೈಮಲ್ಲಿ ನರ್ಸರಿಗಳಲ್ಲಿ ಈ ಗಿಡ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ನರ್ಸರಿಗಳಿಗೆ ಏನಾದರೂ ಹೋದರೆ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಈ Kalanchoe ಗಿಡಗಳ ಬಗ್ಗೆನೇ ಇನ್ನೂ ಕೆಲವು ವೀಡಿಯೋಸ್ ಇದೆ ನನ್ನ ಚಾನಲ್ನಲ್ಲಿ. ಅದರ ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ನೀವು ಅದನ್ನು ನೋಡ್ಕೋಬೋದು.